TV9 ಸಮಸ್ತ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು. ಅದರ ಜೊತೆಗೆ ನಾವೆಲ್ಲ ಎದುರು ನೋಡೋದು ಏನು ಅಂತ ಅಂದ್ರೆ ಇವತ್ತಿನ ಒಂದು ಕೌತುಕದ ಕ್ಷಣವನ್ನ. ಅದೇನು ಅಂತ ಅಂದ್ರೆ ಬೆಂಗಳೂರಿನ ಗವಿಗಂಗಾಧರೇಶ್ವರನಿಗೆ ಸೂರ್ಯ ರಶ್ಮಿ ಚುಂಬನ ಆಗುವಂತ ಒಂದು ಸಂದರ್ಭ, ಅಥವಾ ಆ ಸೂರ್ಯ ರಶ್ಮಿಯಿಂದ ಆ ಗವಿಗಂಗಾಧರೇಶ್ವರನ ಆ ಮೂರ್ತಿ ಆ ಸೂರ್ಯ ರಶ್ಮಿಯನ್ನ ತಲುಪ್ತಾ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗಿನ ಕೌತುಕ, ಅದರ ಜೊತೆಗೆ ಆ ಸಂದರ್ಭದಲ್ಲಿ ನಾವು ಬಹಳಷ್ಟು ಸಂಗತಿಗಳನ್ನ ಒಂದು ಆಧ್ಯಾತ್ಮಿಕವಾಗಿ, ಮತ್ತೊಂದು ಆ ಮಟ್ಟಿಗಿನ ಒಂದು ಟೆಕ್ನಾಲಜಿ ಹಿಂದೆ ಹೇಗಿತ್ತು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ವಾಸ್ತುಶಿಲ್ಪ ಹೇಗಿತ್ತು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಅದ್ಭುತವಾದಂತಹ ಒಂದು ಕ್ಷಣ ಅದು. 5:02 ಸರಿಯಾಗಿ ಸೂರ್ಯರಶ್ಮಿ ಸ್ಪರ್ಶವಾಗುತ್ತೆ. ಆ ನಂತರದಲ್ಲಿ ಭಕ್ತರಿಗೆ ದರ್ಶನದ ವ್ಯವಸ್ಥೆ ಕೂಡ ಇದೆ. ಹೌದು, ಇದು ಬೆಂಗಳೂರಿನ ಗವಿಗಂಗಾಧರೇಶ್ವರನಿಗೆ ಈಗ ಸದ್ಯ ಕ್ಷೀರಾಭಿಷೇಕ ನಡೀತಾ ಇದೆ. ಪೂಜೆ ಪುನಸ್ಕಾರಗಳು ಈಗಲೂ ಕೂಡ ನಡೀತಾ ಇದೆ. ಅದಾದ ನಂತರದಲ್ಲಿ ಸರಿಯಾಗಿ 5:02 ಸೂರ್ಯರಶ್ಮಿ ಸೂರ್ಯನು ಸ್ಪರ್ಶ ಆಗುತ್ತೆ. ಆ ಸಂದರ್ಭವನ್ನ ಇಡೀ ರಾಜ್ಯದ ಜನ ಒಂದ್ ರೀತಿ ಬಹಳ ಕೌತುಕವಾಗಿ ನೋಡ್ತಾ ಇರ್ತಾರೆ. ಬಹಳ ಭಕ್ತಿ ಭಾವದಿಂದ ಈ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಳುವಂತ ನಿಟ್ಟಿನಲ್ಲಿ ರಾಜ್ಯದ ಜನ ಕೂಡ ಸಿದ್ಧ ಆಗ್ತಾ ಇದ್ದಾರೆ. ಶಿವನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದೆ.
ನಿನ್ನೆಯಷ್ಟೇ ನಾವು ಮಕರ ಜ್ಯೋತಿಯ ದರ್ಶನವನ್ನ ಪಡೆದ್ವಿ. ಇವತ್ತು ಮತ್ತೊಂದು ಕೌತುಕಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಲಿದ್ದೀವಿ.
ಹೌದು,
ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸೂರ್ಯ ರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡಲಿದೆ. ಆ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಭಕ್ತಾದಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಗವಿ ಗಂಗಾಧರೇಶ್ವರನಿಗೆ ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದ್ದನ್ನ ನಾವು ಗಮನಿಸಿದ್ದೀವಿ. ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಗವಿ ಗಂಗಾಧರೇಶ್ವರ ದೇಗುಲ ಹಲವು ಕೌತುಕಗಳಿಗೆ ಮತ್ತು ವೈಶಿಷ್ಟ್ಯಗಳಿಗೆ ಸಾಕ್ಷಿಯಾಗಿರುವಂತಹ ದೇಗುಲದಲ್ಲಿ ಇವತ್ತು ಸೂರ್ಯರಶ್ಮಿ ಕಿರಣ ಸ್ಪರ್ಶವಾಗ್ತಾ ಇದೆ. ಸೂರ್ಯನೂ ಕೂಡ ಶಿವನಿಗೆ ನಮಿಸುವಂತಹ ಈ ಅದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಭಕ್ತಕೋಟಿ ಕಾತ್ರದಿಂದ ಕಾಯ್ತಾ ಇದೆ. ಆ ಕ್ಷಣವೇ ಒಂದು ರೀತಿಯ ರೋಮಾಂಚನಕಾರಿ ಕ್ಷಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. 5:02 5:05ವರೆಗೂ ಈ ಅಂತರದಲ್ಲಿ ಸುಮಾರು 2 ನಿಮಿಷಗಳ ಕಾಲ ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡಲಿದೆ ಅನ್ನೋ ಮಾಹಿತಿ ಇದೆ. ಇನ್ನು ಎಷ್ಟು ನಿಮಿಷಗಳ ಕಾಲ ಅಥವಾ ಸೆಕೆಂಡುಗಳ ಕಾಲ ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡುತ್ತೋ ಅದರ ಆಧಾರದ ಮೇರೆಗೆ ಒಳಿತು ಕೆಡುಕನ್ನ ಕೂಡ ನಿರ್ಧಾರ ಮಾಡಲಾಗುತ್ತೆ. ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಇದಕ್ಕೆ ಅದರದ್ದೇ ಆದ ಮಹತ್ವ ಮತ್ತು ವಿಶ್ಲೇಷಣೆಗಳು ಇದೆ. ಇನ್ನು ಭಕ್ತಾದಿಗಳಿಗೆ ಈ ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡುವಂತಹ ಸಂದರ್ಭದಲ್ಲಿ ದೇಗುಲದ ಒಳಗಡೆ ಪ್ರವೇಶಕ್ಕೆ ಅವಕಾಶ ಇರೋದಿಲ್ಲ. ಹೊರಗಡೆ ದೇಗುಲದ ಆಡಳಿತ ಮಂಡಳಿಯಿಂದ LED ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗುತ್ತೆ. ಆ ಮುಖೇನವಾಗಿ ಅವರು ಭಕ್ತಾದಿಗಳೇನಿದ್ದಾರೋ ಅವರು ಶಿವಲಿಂಗವನ್ನ ಸೂರ್ಯ ಸ್ಪರ್ಶ ಮಾಡೋದನ್ನ ಕಣ್ತುಂಬಿಕೊಳ್ಬಹುದಾಗಿದೆ. 5:02 ಸರಿಯಾಗಿ ಸೂರ್ಯರಶ್ಮಿ ಕಿರಣ ಸ್ಪರ್ಶ ಮಾಡೋದಕ್ಕೆ ಶುರುವಾಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
ಇನ್ನು ಇವತ್ತು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸೂರ್ಯ ತನ್ನ ಪಥವನ್ನ ಬದಲಿಸುವಂತ ಸಂದರ್ಭ.
ಈ ಒಂದು ಬದಲಾವಣೆಗೆ ಹೋಗುವಂತಹ ಸೂರ್ಯ ಆ ಕ್ಷಣವನ್ನ ಸೂರ್ಯನಿಗೆ ಏನು ಶಿವನಿಗೆ ನಮಿಸುವ ಮುಖೇನವಾಗಿ ತಾನು ಮುಂದುವರ್ಸ್ಕೊಂಡು ಹೋಗ್ತಾನೆ ಅನ್ನುವಂಥದ್ದು ಇಲ್ಲಿ ಧಾರ್ಮಿಕವಾಗಿ ಇರುವಂತ ಕೆಲ ನಂಬಿಕೆಗಳು. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಗವಿಗಂಗಾಧರೇಶ್ವರ ದೇಗುಲದ ಕಿಟಕಿಯ ಒಳಗೆ ಆ ಸೂರ್ಯ ರಶ್ಮಿಗಳು ಈಗ ಇಣುಕಿ ನೋಡ್ತಾ ಇರುವಂತಹ ರೀತಿಯಾಗಿ ಕಂಡು ಬರ್ತಾ ಇರುವಂತಹ ಒಂದು ಸನ್ನಿವೇಶ ಇದು. ಇನ್ನು ಒಂದು ಅರ್ಧ ಗಂಟೆಯ ಸಂದರ್ಭದಲ್ಲಿ ಇದು ಯಾವ್ಯಾವ ರೀತಿಯ ಅಂತ ಬದಲಾವಣೆ ಕಾಣ್ತಾ ಹೋಗುತ್ತೆ ಅನ್ನುವಂಥದ್ದಕ್ಕೆ ಒಂದು ದೃಶ್ಯ ಕಾವ್ಯವೇ ಅಲ್ಲಿದ್ದಂತಹ ರೀತಿಯಾಗಿ ಕಂಡು ಬರ್ತಾ ಹೋಗುತ್ತೆ. ನಾನು ಆಗ್ತಾನೆ ಹೇಳ್ದಾಗೆ ಒಂದು ಇದು ಹೌದು ಪೌರಾಣಿಕವಾಗಿ ಅಥವಾ ಧಾರ್ಮಿಕವಾಗಿ ಇರುವಂತ ಕೆಲ ನಂಬಿಕೆಗಳು. ಎರಡನೆಯದಾಗಿ ಆ ಸಂದರ್ಭದಲ್ಲೇ ನಮ್ಮಲ್ಲಿದ್ದಂಥ ವಾಸ್ತುಶಿಲ್ಪ ಎಷ್ಟೊಂದು ಅದ್ಭುತವಾಗಿತ್ತು ಅನ್ನುವಂಥದ್ದಕ್ಕೆ ಇದು ಕನ್ನಡಿ ಹಿಡಿದಂತ ವಿಚಾರ. ಇನ್ನೊಂದು ಸಂಗತಿ ಅಂತಂದ್ರೆ, ನೀವು ಅಯೋಧ್ಯೆಯಲ್ಲಿ ಕಳೆದ ಬಾರಿ ಶ್ರೀರಾಮ ಮಂದಿರ ಕಟ್ಟಿದಂತಹ ಸಂದರ್ಭದಲ್ಲೂ ಕೂಡ ಅಲ್ಲೂ ಇದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಬಟ್ ನೂರಾರು ವರ್ಷಗಳ ಹಿಂದೆನೆ ನಮ್ಮಲ್ಲಿ ದೇಗುಲದಲ್ಲಿ ಈ ರೀತಿಯಾದಂತಹ ವಾಸ್ತುಶಿಲ್ಪವನ್ನ ಅಳವಡಿಸಿಕೊಳ್ಳಲಾಗಿದೆ ಅಂತ ಅಂದ್ರೆ ಹೇಗಿತ್ತು ನಮ್ಮ ಪೂರ್ವಜರ ಯೋಚನೆಗಳು ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ.
महादेवश्रद्धाम्हे महाब्रह्मद्या देवा ಶಿವೇ ಬ್ರಹ್ಮದ್ಯೋ ದೇವ ದೇವತ್ಯಾ ದೇವಾ ಶಿವೇ ಬ್ರಹ್ಮಧಾವತೆ ಬ್ರಹ್ಮದ್ಯೋ ದೇವಂ ಪ್ರದಶಂಕಲ್ಪದದಾಶತೆ ಬ್ರಹ್ಮವದ್ಯಾ ದೇವಾ.
ದೃಶ್ಯಾವಳಿಗಳು ನಾವು ಗಮನಿಸ್ತಾ ಇರುವಂತದ್ದು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಿಂದ. ಅಲ್ಲಿ ಬೆಳಕೆಲ್ಲ ಬರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಲೈಟ್ಸ್ ಗಳನ್ನ ಆಫ್ ಮಾಡ್ಲಾಗ್ತಾ ಇದೆ. ಪೂಜೆ ಪುನಸ್ಕಾರಗಳು ನಡೀತಾ ಇತ್ತು. ಅದರ ಜೊತೆಗೆ ಈಗ ಗರ್ಭಗುಡಿಯಲ್ಲಿ ಪರದೆಯನ್ನ ಕೂಡ ಹಾಕಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಕೌತುಕದ ಕ್ಷಣವನ್ನ ನಾವು ನೋಡಬಹುದಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ವ್ಯವಸ್ಥೆಯನ್ನು ದೇಗುಲದ ಒಳಗೆ ಮಾಡ್ಕೊಳ್ತಾರೆ. ಬಹಳ ಮಂದಿಗೆಲ್ಲ ಹೋಗಕ್ಕೇನು ಅವಕಾಶ ಇಲ್ಲ. ಶರವಣ ಅವರು ಅಲ್ಲೇ ಪಕ್ಕನೆ, ಅವರು ಜೊತೆಗೆ ಬಹಳ ವರ್ಷಗಳಿಂದ ಅವರು ಅಲ್ಲಿ ಪೂಜೆ ಪುನಸ್ಕಾರ ದೇವರಿಗೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಹೀಗಾಗಿ ಅವರು ಜೊತೆಗೆ ಇನ್ ಕೆಲವರಿಗೆ ಮಾತ್ರ ಅಲ್ಲಿ ಒಳಗಡೆ ಅವಕಾಶ. ಪ್ರತಿ ವರ್ಷನೂ ನಾವು ಇದನ್ನ ನೋಡ್ತಾ ಇರ್ತೀವಿ. ಹಾಗೆ ಈ ಒಂದು ಕ್ಷಣ ಇದೆಯಲ್ಲ, ಇವು ನಾನು ಮೊದಲೇ ಹೇಳಿದಾಗೆ ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸೂರ್ಯ ಪಥವನ್ನ ಬದಲಿಸುವಂತ ಸಂದರ್ಭ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ.
ದಕ್ಷಿಣ ಉತ್ತರ.
ಸೊ ಅದರ ವಿಶೇಷತೆಗಳು ಏನೇನು ಅನ್ನುವಂಥದ್ದು, ಆಮೇಲೆ ವಾತಾವರಣ ಕೂಡ ಹೇಗೆ ಬದಲಾವಣೆಗೆ ಒಗ್ಗಿಕೊಳ್ಳುತ್ತೆ ಅನ್ನೋದು, ಅದರ ಜೊತೆಗೆ ಈ ದೇಗುಲದ ಇತಿಹಾಸ, ನಾನು ಆಗ್ತಾನೆ ಹೇಳಿದಾಗೆ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟ ಹಾಗಿನ ನಮ್ಮ ಹಿರಿಯರಿಗಿದ್ದಂತ ಜ್ಞಾನ, ಇದೆಲ್ಲದರ ವಿಚಾರವಾಗಿನೂ ಕೂಡ ನಮ್ಮ ಜೊತೆಗೆ ವಿಶೇಷವಾಗಿ ಅತಿಥಿಗಳಿದ್ದಾರೆ. ಅವ್ರ ಜೊತೆಗೆ ನಾವು ಮಾತನಾಡ್ತಾ ಹೋಗೋಣ. ಮೊದಲಿಗೆ ನಮ್ಮ ಜೊತೆಗೆ ಪ್ರೊಫೆಸರ್ ಡಾಕ್ಟರ್ ಶೆಲ್ಲಪಿಳ್ಳ ಅಯ್ಯಂಗಾರ್ ಅವರು, ಧರ್ಮಶಾಸ್ತ್ರಜ್ಞರು, ಜೊತೆಗೆ ಪುರಾತತ್ವ ಶಾಸ್ತ್ರ ವಿಭಾಗ ಮಂಡ್ಯಕ್ಕೆ ಸಂಬಂಧಪಟ್ಟ ಹಾಗಿನ ಮುಖ್ಯಸ್ಥರು, ಅವರು ಕೂಡ ಜಾಯಿನ್ ಆಗಿದ್ದಾರೆ. ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತ ಡಾಕ್ಟರ್ ಪ್ರಸನ್ನಾಚಾರ್ಯ ಕಟ್ಟಿ ಅವರು ಕೂಡ ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲೇ ಇದ್ದಾರೆ. ಮೊದಲಿಗೆ ಡಾಕ್ಟರ್ ಪ್ರಸನ್ನಾಚಾರ್ಯ ಕಟ್ಟಿ ಅವರೇ, ಈಗ ನಾವು ಪ್ರತಿ ಬಾರಿ ಗುರುಗಳೇ ನಾವೇನು ಅಂತ ಅಂದ್ರೆ ಈ ತರದ ಕಾರ್ಯಕ್ರಮ ಪ್ರತಿ ವರ್ಷ ಮಾಡುವಂತ ಸಂದರ್ಭದಲ್ಲಿ ನಮಗೊಂದು ಅನುಭವ ಹೇಗೆ ಅಂತ ಅಂದ್ರೆ, ಇದು ಆಗ್ತಾ ಇದ್ದಾಗೆ ಅಲ್ಲಿ ಏನು ಕೇರಳದಲ್ಲಿ ಏನು ಜ್ಯೋತಿ ದರ್ಶನ ಆಗ್ತಾ ಇತ್ತು. ಅಂದ್ರೆ ಎರಡೂ ಕೂಡ ಒಂದೇ ದಿನ, ಬಹುತೇಕ ನನ್ನ ಅನುಭವ ಕೇಳ್ತಾ ಇರೋದು ಒಂದು 7, 8, 8, 10, 10 ವರ್ಷದಿಂದ. ಬಟ್ ಇವತ್ತು ಈ ಬಾರಿ ಏನಾಗಿದೆ, ನಿನ್ನೆ ಅಲ್ಲಿ ಜ್ಯೋತಿ ದರ್ಶನ ಆಗಿದೆ, ಇಲ್ಲಿ ಇವತ್ತು ಸೂರ್ಯರಶ್ಮಿ ಚುಂಬನ ಆಗ್ತಾ ಇರುವಂತ ಸಂದರ್ಭ ಅಥವಾ ಪ್ರೋಕ್ಷಿಸ್ತಾ ಇರುವಂತ ಸಂದರ್ಭ, ಈ ವ್ಯತ್ಯಾಸ ಯಾಕೆ ಬಂತು ಅಂತ ಹೇಳ್ಕೊಂಡು.
ಎಲ್ಲ ಸಮಸ್ತ ವೀಕ್ಷಕ ಬಾಂಧವರಿಗೆ ಮೊಟ್ಟ ಮೊದಲಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಬಹಳ ಉತ್ತಮವಾದ ಪ್ರಶ್ನೆ, ಬಹುಜನರ ಪ್ರಶ್ನೆ ಇದು, ಸಂಪೂರ್ಣ ಜನತೆಯ ಪ್ರಶ್ನೆ ಇದಾಗಿದೆ.
ಹೌದು.
ಏನಾಗ್ತದೆ ಅಂತಂದರೆ, ನಮ್ಮಲ್ಲಿ ಪಂಚಾಂಗಗಳು ಅಂತ ಬಂದಾಗ ದೃಗ್ಗಣಿತ, ಸೂರ್ಯ ಸಿದ್ಧಾಂತ ಅಂತ ಎರಡು ಪಂಚಾಂಗಗಳು ಬರ್ತದೆ. ಆ ದೃಗ್ಗಣಿತ ಪಂಚಾಂಗವನ್ನು ನಾವು ಆಧಾರವಾಗಿಟ್ಟುಕೊಂಡಾಗ ಏನಾಗ್ತಾ ಇದೆ ಅಂತಂದರೆ, ಆ್ಯಕ್ಚುಲಿ ಮಕರ ಸಂಕ್ರಾಂತಿಯ ಹಬ್ಬದ ಆಚರಣೆಯನ್ನು ಇವತ್ತು ಇಂದು ಮಾಡ್ತಾ ಇದ್ದೇವೆ ನಾವು.
ಹ್ಮ್ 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 ಹ್ಮ್
ಆದರೆ ಮಕರ ಸಂಕ್ರಮಣ ಆಗಿರೋದು ನಿನ್ನೆ ಸಂಜೆನೆ. ಅಂದರೆ ರವಿ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿರತಕ್ಕಂತಹ ಸಂದರ್ಭ ಏನು ಉಂಟಲ್ಲ, ಅದು ನಿನ್ನೆ ಸಂಜೆ ಆಗಿದೆ. ಅದನ್ನು ದೃಗ್ಗಣಿತ ರೀತಿಯಲ್ಲಿ ಇಟ್ಟುಕೊಂಡು ಆ ಪ್ರಕಾರವಾಗಿ ನಾವು ಸಾಯಂಕಾಲ ವ್ಯಾಪಿಯಾದಂತಹ ಸಂಕ್ರಮಣವನ್ನು ತೆಗೆದುಕೊಂಡ್ರೆ ಅದು ನಿನ್ನೆಗೆ ಬರ್ತದೆ. ಆದರೆ ಹಬ್ಬ ಯಾಕೆ ಇವತ್ತು ಆಚರಣೆ ಅಂತಂದರೆ, ಯಾವಾಗಲೂ ಸೂರ್ಯ ಸಿದ್ಧಾಂತದಲ್ಲಿ ಒಂದು ನಿಯಮ ಇರತಕ್ಕಂಥದ್ದು. ಅಂದರೆ ರವಿ ಉದಯಕ್ಕೆ ಸಂಭವಿಸ್ತಕ್ಕಂತಹ, ರವಿಯ ಉದಯ ಏನಾಗುತ್ತೋ ಬೆಳಗಿನ ಜಾವ, ಆವಾಗ ಸಂಭವಿಸ್ತಕ್ಕಂತಹ ದಿನದ ಪ್ರಕಾರವಾಗಿ ಆ ದಿನಗಣನೆಯನ್ನು ಇಟ್ಟುಕೊಂಡು ಹಬ್ಬ ಹರಿದಿನಗಳ ಆಚರಣೆಯನ್ನು ಈ ರೀತಿಯಾಗಿ ಮಾಡಬೇಕು ಎಂಬುದಾಗಿ ಒಂದು ನಿಯಮ. ಆ ನಿಟ್ಟಿನಲ್ಲಿ ಸಂಕ್ರಮಣ ದೃಗ್ಗಣಿತ ಪ್ರಕಾರ ನಿನ್ನೆ ಸಂಜೆ ಸಂಭವಿಸಿದೆ, ಅಲ್ಲಿ ಮಕರ ಜ್ಯೋತಿಯ ದರ್ಶನ ಆಗಿದೆ.
ಹೌದು ಹೌದು.
ಆದರೆ ಇಲ್ಲಿ ಇನ್ನೊಂದು ವೈಶಿಷ್ಟ್ಯತೆ ಇದೆ.
ಹ್ಮ್ ಹ್ಮ್
ಏನು ಅಂತಂದರೆ, ಯಾವತ್ತು ಇಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತೇವೋ ಅವತ್ತಿನ ದಿನದ ಸೂರ್ಯರಶ್ಮಿಯ ಸ್ಪರ್ಶಕ್ಕೆ ಹೆಚ್ಚಿನ ಮಹತ್ವ. ಆದರೆ ಇದು ಕನಿಷ್ಠ ಪಕ್ಷ 2-3 ದಿನಗಳ ಕಾಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇನು ಗವಿಗಂಗಾಧರನಿಗೆ ಸೂರ್ಯರಶ್ಮಿ ಸ್ಪರ್ಶ ಅಂತಕ್ಕಂಥದ್ದು ಕೇವಲ ಇವತ್ತು ಒಂದೇ ದಿನಕ್ಕೆ ಇದು ಸೀಮಿತವಾದದ್ದು ಅಲ್ಲ, 2-3 ದಿನಗಳ ಕಾಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಯಾವತ್ತು ಹಬ್ಬದ ಆಚರಣೆಯನ್ನು ಮಾಡಿರ್ತೇವೋ ಅಂದಿನ ದಿನ ಇರತಕ್ಕಂತಹ ಒಂದು ಈ ಸೂರ್ಯ ಅಭಿಷೇಕ ಅಥವಾ ಸೂರ್ಯ ನಮನ ಅಂತ ನಾವು ವಿಶೇಷವಾಗಿ ಕರಿಬಹುದು.
ಹೌದು.
ಅದರಲ್ಲಿ ಸೂರ್ಯ ಶಿವನಿಗೆ ನಮಿಸುವುದಕ್ಕೆ ಧಾರ್ಮಿಕವಾದಂತಹ ಹಿನ್ನೆಲೆಗಳು ಅಂತೇನಿದೆ ಅದು ಬಹಳ ಅದ್ಭುತವಾಗಿ ಇದೆ. ಅಂದರೆ ಉದಾಹರಣೆಗೆ ಒಬ್ಬ ಇವತ್ತಿನ ದಿವಸದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಂದ್ರೆ, ಹಿಂದೆ ರಾಜರ ಕಾಲ ಇತ್ತು, ಇವಾಗ ಸರ್ಕಾರ ಮತ್ತು ಶಾಸಕರ ಕಾಲಗಳಿದೆ. ಅಂದರೆ ಒಬ್ಬ DCಗೆ, ಜಿಲ್ಲಾಧಿಕಾರಿಗೆ ಒಬ್ಬ ತಹಶೀಲ್ದಾರ್ ಹೇಗೆ ರಿಪೋರ್ಟ್ ಮಾಡ್ಕೊಳ್ತಾನೋ ಹಾಗೆ ಸೂರ್ಯ ಸುಪ್ರೀಂ ಆಗಿ ವಿಷ್ಣುವಿಗೆ ರಿಪೋರ್ಟ್ ಮಾಡಿಕೊಂಡ್ರೂ ಕೂಡ ಸಾಕ್ಷಾತ್ತಾಗಿ ಮೊಟ್ಟ ಮೊದಲು ರಿಪೋರ್ಟ್ ಮಾಡ್ಕೋಬೇಕಾಗಿರೋದು ಅವನು ಬಂದು ಶಿವನಿಗೆ ಅಂತ ಅದನ್ನು ಧರ್ಮಶಾಸ್ತ್ರಕಾರರು ತಿಳಿಸ್ತಾ ಇದ್ದಾರೆ.
ಶಿವನಿಗೆ.
ಫಣಿಗಣ ವರಭೂಷಃ ಪಾರ್ವತಿ ಶ್ಲಾಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯ ದೋಷಃ ಸದರುಣಗಿರಿವಾಸಃ ಶಕ್ರ ಸೂರ್ಯಾದ್ಯದೀಶಃ. ಈ ಆದಿತ್ಯಾದಿ ನವಗ್ರಹ ದೇವತೆಗಳು 7 + 2 9, ಈ ಎಲ್ಲದಕ್ಕೂ ಕೂಡ ಸಾಕ್ಷಾತ್ ಶಕ್ರ ಸೂರ್ಯಾದ್ಯದೀಶಃ ಪರಿರುತ ಭವಪಾಶಃ ಪಾತು ಮಾಂ ಪಾರ್ವತೀಶಃ. ಪಾರ್ವತೀಪತಿಯಾದಂತಹ ಶಿವ ಈ ಎಲ್ಲ 9 ನವಗ್ರಹ ದೇವತೆಗಳಿಗೆ ಸಾಕ್ಷಾತ್ತಾಗಿ ಡೈರೆಕ್ಟಾಗಿ ಅವ್ರನ್ನ ಪಾಲನೆ ಮಾಡುವವನಾಗಿದ್ದಾನೆ. ಆ ಕಾರಣದಿಂದಾಗಿ ಯಾವುದೇ ಒಬ್ಬ ವ್ಯಕ್ತಿ ಪ್ರಮೋಷನ್ ಆದಾಗ, ಟ್ರಾನ್ಸ್ಫರ್ ಆದಾಗ ಏನಿರ್ತದೆ ಕ್ರಮ, ಅಲ್ಲಿರ್ತಕ್ಕಂತಹ ಮೇಲಾಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ಅದನಂತರದಲ್ಲಿ ತನ್ನ ಕಾರ್ಯವನ್ನು ತಾನು ನಿರ್ವಹಿಸುವುದು ಹೇಗೆ ಉಚಿತವೋ ಔಚಿತ್ಯಪೂರ್ಣವಾದದ್ದು.
ರಿಪೋರ್ಟ್ ಮಾಡ್ತಾರೆ.
ಆ ನಿಟ್ಟಿನಲ್ಲಿ ಮಕರ ರಾಶಿಗೆ ಸಂಚರಿಸ್ತಕ್ಕಂತಹದ್ದು. ನಿನ್ನೆವರೆಗೂ ಏನಾಗಿತ್ತು ಅಂದರೆ ಮಕರಾತ್ ರಾಶಿ ಷಟ್ಕೇರ್ಕೆ ಪ್ರೋಕ್ತಂಚೈ ಉತ್ತರಾಯಣಂ ಷಟ್ಸು ಕರ್ಕಾದಿತೋಗ್ನೇಯೋ ದಕ್ಷಿಣಂ ಹೆವನಂ ರವೇಹೆ ಅಂತ ಒಟ್ಟು 6 ರಾಶಿಗಳಲ್ಲಿ ಸಂಚಾರ ಮಾಡಿದಾಗ ಅದು ದಕ್ಷಿಣಾಯನವಾಗಿತ್ತು, ದೇವತೆಗಳ ರಾತ್ರಿ ಕಾಲ ಆಗಿತ್ತು. ಇವತ್ತಿನಿಂದ ಏನಾಗ್ತಾ ಇದೆ ಅಂತಂದ್ರೆ ದೇವತೆಗಳ ಹಗಲು ಅಂತಕ್ಕಂತಹದ್ದು ಪ್ರಾರಂಭ ಆಗ್ತಾ ಇದೆ. ಆ ಹಗಲಿಗೆ ಸೂರ್ಯ ಪ್ರವೇಶ ಮಾಡುವಾಗ ಅವರ ಒಡೆಯನಾದಂತಹ ಶಿವನನ್ನ ಸ್ಪರ್ಶ ಮಾಡಿ ಅವನಿಗೆ ನಮಿಸಿ, ಅದರಲ್ಲಿ ಎರಡಿದೆ, ಸೂರ್ಯ ನಮನ ಅಂತನೂ ಹೇಳ್ಬೋದು, ಸೂರ್ಯಾಭಿಷೇಕ ಅಂತ ಹೇಳ್ಬೋದು.
ಓಕೆ.
ಸೂರ್ಯ ನಮನ ಅಂತ ಹೇಳಿದಾಗ ಏನು ಔಚಿತ್ಯಪೂರ್ಣವಾದದ್ದು ಅಂದ್ರೆ, ಸೂರ್ಯ ನಮಸ್ಕಾರ ಪ್ರಿಯ. ನಮಸ್ಕಾರದಲ್ಲಿ ಶ್ರೇಷ್ಠ ನಮಸ್ಕಾರ ಅಂದರೆ ಎಲ್ಲ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಸೂರ್ಯ ನಮಸ್ಕಾರ ಅಂತ. ಅವನು ಅವರಿಗೆ ನಮಿಸಿ ಹೋಗೋದು. ಇನ್ನು ಅಭಿಷೇಕ ಯಾಕೆ ಪ್ರಸಿದ್ಧಿ ಅಂದರೆ ಶಿವ ಬಂದು ಅಭಿಷೇಕ ಪ್ರಿಯನಾಗಿದ್ದಾನೆ. ಅವನ ರಶ್ಮಿಗಳಿಂದ ಈ ಸೂರ್ಯನ ರಶ್ಮಿಗಳಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿ ಅವನಿಗೆ ನಮಿಸಿ ಅವರ ಅನುಮತಿಯನ್ನು ತೆಗೆದುಕೊಂಡು ಅವನ ಪಥ ಬದಲಾವಣೆಯ ಕಾರ್ಯಕ್ರಮದ ಪ್ರಾರಂಭವನ್ನು ಮಾಡ್ತಿದ್ದಾನೆ.
ಓಕೆ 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 ಹಾಗೆ ನಮ್ಮ ಜೊತೆಗೆ ಡಾಕ್ಟರ್ ಶಲಪಳ್ಳ ಅಯ್ಯಂಗಾರ್ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಡಾಕ್ಟರ್ ಶಲಪಳ್ಳ ಅಯ್ಯಂಗಾರ್ ಅವರೇ, ಮೊದಲಿಗೆ ನಿಮ್ಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಸಹಜವಾಗಿ ಸಾಮಾನ್ಯ ವ್ಯಕ್ತಿ ಈ ಸನ್ನಿವೇಶ ಹೇಗ್ ನೋಡ್ತೀವಿ ಅಂತ ಅಂದ್ರೆ, ಸೂರ್ಯ ರಶ್ಮಿ ಸ್ಪರ್ಶಿಸುವಂತ ಸಂದರ್ಭ ಶಿವಲಿಂಗಕ್ಕೆ ಇದೊಂದು ಏನು ಬಹಳ ಒಳ್ಳೆ ರೀತಿಯಾದಂತ ವಾಸ್ತುಶಿಲ್ಪ ಆ ಸಂದರ್ಭದಲ್ಲಿ ಮಾಡಿರುವಂತದ್ದು ಅಂತ. ಬಟ್ ನೀವು ಯಾವ್ಯಾವ ಆಯಾಮದಲ್ಲಿ ಈ ಸನ್ನಿವೇಶವನ್ನ ನಮಗೆ ವಿವರಿಸಬಹುದು ಅಂತ?
ತಮಗೂ ಕೂಡ ಮತ್ತು ಸಮಸ್ತ ಜನತೆಗೂ ಸಂಕ್ರಮಣದ ವಿಶೇಷಗಳು ಅಂದರೆ ಉತ್ತರಾಯಣ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಧನ್ಯವಾದ.
ನಾವು ಇವತ್ತು ನೋಡ್ತಾ ಇದ್ದೀವಿ ಉತ್ತರಾಯಣದ ಆರಂಭದ ಕಾಲವನ್ನು ನೋಡ್ತಾ ಇದ್ದೀವಿ.
ಹೌದು
ಈಗಾಗಲೇ ಆಚಾರ್ಯರು ಹೇಳಿದ ಹಾಗೆ ನಿನ್ನೆನೇ ಸಂಕ್ರಮಣ ಆಯಿತು. 3 ಗಂಟೆಯ ನಂತರ ಸಂಕ್ರಮಣ ಆಯಿತು. ಸಂಕ್ರಮಣ ಸಾಯಂಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ, ಆರತಿಯ ಕಾಲದಲ್ಲಿ ಮಕರ ಜ್ಯೋತಿ ಬರೋದ್ರಿಂದ ಮಕರ ಜ್ಯೋತಿ ನೆನ್ನೆನೇ ಆಗೋಯ್ತು. ಯಾಕಂದರೆ ಇವತ್ತು ಸಾಯಂಕಾಲದಲ್ಲಿ ಸಂಕ್ರಮಣ ಕಾಲ ಇರೋದಿಲ್ಲ, ಪೂರ್ಣ ಸಂಕ್ರಮಣ ಮುಗಿದಿರುತ್ತೆ. ಸೊ ಹಾಗಾಗಿ ನಿನ್ನೆ ಸಾಯಂಕಾಲ ಸಂಕ್ರಮಣ ಇದ್ದಿದ್ದರಿಂದ ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕನ್ನು ನಾವು ನೋಡಿದ್ವಿ. ನಾವು ಪ್ರತಿ ವರ್ಷವೂ ನಾವು ಇದನ್ನು ನೋಡ್ಬಿಟ್ಟು ಮಕರ ಸಂಕ್ರಾಂತಿ ಮಕರ ವಿಳಕ್ಕನ್ನು ನೋಡ್ತಾ ಇದ್ವಿ ನಾವು. ಅಂದರೆ ಮಕರ ಜ್ಯೋತಿ ಮಕರ ವಿಳಕ್ಕು.
ಹೌದೌದು
ನಾನು ಇದೇ ಟಿವಿನಲ್ಲಿ ಭಾಳ ಸಲ ಈ ಲೈವಲ್ಲಿ ಪಾಲ್ಗೊಂಡಿದ್ದೀನಿ. ಎರಡು ಒಟ್ಟೊಟ್ಟಿಗೆ ಇರ್ತಿತ್ತು ಅಲ್ವಾ?
ಹೌದು ಹೌದು.
ಆದರೆ ಈ ವರ್ಷ ಮಾತ್ರ ಸ್ವಲ್ಪ ವಿಭಿನ್ನವಾಗಿ ಬಂದಿದೆ. ಇವತ್ತು ನಾವು ಗವಿಗಂಗಾಧರೇಶ್ವರ ಸ್ವಾಮಿಗೆ ಸೂರ್ಯನ ಕಿರಣದ ಅಭಿಷೇಕವನ್ನು ನೋಡ್ತಾ ಇದ್ದೀವಿ. ಇದನ್ನು ನಾವು ನೋಡಿದ್ರೆ ನಮಗೆ 2-3 ವಿಚಾರಗಳು ನಮ್ಮ ಮನಸ್ಸಲ್ಲಿ ಬರ್ತದೆ. ಅಂದರೆ ಭಾರತೀಯರು ಖಗೋಳ ವಿಜ್ಞಾನದಲ್ಲಿ ಎಷ್ಟು ಮುಂದುವರೆದಿದ್ರು, ಸಾವಿರಾರು ವರ್ಷಗಳ ಹಿಂದೆಯೇ ಖಗೋಳ ವಿಜ್ಞಾನ ಅವರಿಗೆ ಎಷ್ಟು ಚೆನ್ನಾಗಿ ಗೊತ್ತಿತ್ತು ಅಂತ ಅರ್ಥ ಆಗುತ್ತೆ. ಯಾಕೆ ಅಂದರೆ ಭೂಮಿಯನ್ನು ಅಧ್ಯಯನ ಮಾಡುವಾಗ ಸೂರ್ಯ ಮತ್ತು ಭೂಮಿ ಮತ್ತು ಚಂದ್ರ ಇವುಗಳ ಚಲನವಲನವನ್ನು ತೆಗೆದುಕೊಂಡಾಗ ಭೂಮಿಯು ನಿರಂತರವಾಗಿ ಚಲಿಸ್ತಾ ಇದೆ, ನಂಬರ್ 1. ಭೂಮಿಯು ಗುಂಡಾಗಿದೆ ಮತ್ತು ಈ ಗುಂಡಾಗಿರುವ ಭೂಮಿಯಲ್ಲಿ ಎರಡು ಭಾಗಗಳಿದೆ. ಒಂದು ಭಾಗವನ್ನು ದಕ್ಷಿಣಾರ್ಧ ಗೋಳ ಅಂತಾನು, ಇನ್ನೊಂದನ್ನು ಉತ್ತರಾರ್ಧ ಗೋಳ ಅಂತಾನು ಕರೆದಿದ್ದಾರೆ. ಅದನ್ನು ಸದರನ್ ಹೆಮಿಸ್ಪಿಯರ್, ನಾರ್ದರ್ನ್ ಹೆಮಿಸ್ಪಿಯರ್ ಅಂತ ಹೇಳ್ತೀವಿ. ಈ ಎರಡು ಗೋಳಗಳಲ್ಲಿ ಸೂರ್ಯನ ಕಿರಣಗಳು ಹೇಗೆ ಬೀಳ್ತವೆ, ಈ ಸೂರ್ಯ ಕಿರಣ ಬೀಳುವಾಗ ದಕ್ಷಿಣಾಯನದಲ್ಲಿ ಹಗಲಿನ ಪ್ರಮಾಣ ಕಡಿಮೆ ಇರ್ತದೆ, ರಾತ್ರಿಯ ಪ್ರಮಾಣ ಜಾಸ್ತಿ ಇರ್ತದೆ. ಉತ್ತರಾಯಣದಲ್ಲಿ ಹಗಲಿನ ಪ್ರಮಾಣ ಜಾಸ್ತಿ ಇರ್ತದೆ, ರಾತ್ರಿಯ ಪ್ರಮಾಣ ಕಡಿಮೆ ಇರ್ತದೆ. ಇದೆಲ್ಲವನ್ನೂ ಕೂಡ 5000 ವರ್ಷದ ಹಿಂದೆಯೇ ಕ್ಯಾಲ್ಕುಲೇಟ್ ಮಾಡಿ, ಆಮೇಲೆ ಸೂರ್ಯನ ಕಿರಣ ಭೂಮಿಗೆ ಬೀಳೋದು, ಆ ಕಿರಣದ ಫಾಸ್ಟ್ ಎಷ್ಟು, ಯಾಕಂದರೆ ಕಿರಣ ಭೂಮಿಗೆ ಬರಬೇಕಾದ್ರೆ, ಕಿರಣ ಸರಿಯಾಗಿ ಲಿಂಗಸ್ಪರ್ಶ ಆಗಬೇಕಾದ್ರೆ ಬೆಳಕಿನ ವೇಗ ಗೊತ್ತಿಲ್ಲದೇನೆ ಇದನ್ನು ಮಾಡೋಕ್ಕಾಗಲ್ಲ. ಸೊ ಬೆಳಕಿನ ವೇಗ, ಸೂರ್ಯ ಚಂದ್ರರ ಚಲನೆ, ಇದು ಖಗೋಳ ವಿಜ್ಞಾನ. ಮತ್ತು ಈ ಬಿಲ್ಡಿಂಗನ್ನು ಕಟ್ಟಬೇಕಾದ್ರೆ ಈ ಗುಹೆಯನ್ನು ಕೊರಿಬೇಕು, ಆ ಗುಹೆಯನ್ನು ಕೊರೆದು ಅದರ ಕಿಟಕಿಯ ಮೂಲಕ ಬೆಳಕು ಹೋಗುವಂತೆ ಮಾಡಬೇಕು, ಅದರ ಕ್ಯಾಲ್ಕುಲೇಷನ್ಸ್ ಬೇಕು. ಅದು ಗೊತ್ತಿರಬೇಕಂದ್ರೆ ವಾಸ್ತು ವಿಜ್ಞಾನ ಗೊತ್ತಿರಬೇಕು. ಈ ವಾಸ್ತು ವಿಜ್ಞಾನ ಗೊತ್ತಿರಬೇಕಾದ್ರೆ ಗಣಿತಶಾಸ್ತ್ರ ಗೊತ್ತಿರಬೇಕು. ಯಾಕೆಂದರೆ calculation is based on mathematics. ಅದು ಗೊತ್ತಿರಬೇಕು ಅಂದರೆ ಟ್ರಿಗ್ನಾಮೆಟ್ರಿ ಗೊತ್ತಿರಬೇಕು. ಆ ಟ್ರಿಗ್ನಾಮೆಟ್ರಿಯನ್ನು ಗೊತ್ತಿದ್ದವರು, ವಾಸ್ತುವನ್ನು ಗೊತ್ತಿದ್ದವರು, ಖಗೋಳವನ್ನು ಗೊತ್ತಿದ್ದವರು, ಧರ್ಮಶಾಸ್ತ್ರವನ್ನು ಗೊತ್ತಿದ್ದವರು, ಸಾಮಾಜಿಕ ವಿಜ್ಞಾನ ಗೊತ್ತಿದ್ದವರು ಈ ಕೆಲಸ ಮಾಡಬೇಕು. ಇದೆಲ್ಲವನ್ನು ಸೇರಿಸಿ ಮಾಡಿದ್ದಾರೆ ಅಂದರೆ ಭಾರತೀಯರು ಎಷ್ಟು ಬುದ್ಧಿವಂತರಾಗಿದ್ದರು ಆ ಕಾಲಕ್ಕೇನೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ.
ಕರೆಕ್ಟ್. ಹೌದು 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 ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ.
ಮಾಲ್ತೇಶ್.
ಜೊತೆಗೆ ಬಹಳ ವಿಶೇಷತೆ ಇದೆ ಈ ಒಂದು ಸನ್ನಿವೇಶವನ್ನ ತಿಳ್ಕೊಳ್ಬೇಕಾದ್ರೆ. ನಾನು ಮೊದಲೇ ಹೇಳಿದಾಗೆ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿಯೂ ಕೂಡ ಇದೊಂದು ಬಹಳ ಅತಿ ಮುಖ್ಯವಾದಂತಹ ಸನ್ನಿವೇಶ ಇದು. ನಾನು ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ ವಾತಾವರಣದಲ್ಲಿ ಏನೇನು ಬದಲಾವಣೆ ಆಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಈ ದಿನದಿಂದ ಗಮನಿಸ್ತಾ ಹೋಗ್ಬೇಕಾಗಿರುತ್ತೆ. ಡಾಕ್ಟರ್ ಶೆಲ್ವಪಿಳ್ಳೈ ಅಯ್ಯಂಗಾರ್ ಅವರು ಈಗ ತಾನೇ ಹೇಳಿದ್ರು, ಹಗಲು ಹಾಗೆ ರಾತ್ರಿ ಆ ಅವಧಿ ಹೇಗೆ ಹೆಚ್ಚು ಕಮ್ಮಿ ಇವತ್ತಿನಿಂದ ಬದಲಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರವಾಗಿ. ಇನ್ನಿತರ ಇದಕ್ಕೆ ಸಂಬಂಧಪಟ್ಟ ಕೌತುಕದ ವಿಚಾರ ಕೂಡ ಇದೆ, ಅದನ್ನು ಕೂಡ ನಾವು ನಮ್ಮ ಜೊತೆಗಿರುವಂತಹ ಅತಿಥಿಗಳಿಂದ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ಆ ನೇರ ಪ್ರಸಾರದ ದೃಶ್ಯಾವಳಿಯನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ.